Hi friends, good morning, welcome back to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, because ಇವತ್ತೊಂದು ಸ್ವಲ್ಪ ಶಾಪಿಂಗ್ ಹೋಗೋದಿದೆ. ದಿಯನ್ ಬರ್ತಡೇ ಇರೋದ್ರಿಂದ ಅವಳಿಗೂ ಕೂಡ ಡ್ರೆಸ್ಸು ಎಲ್ಲ ತರಬೇಕು. ಹಾಗಾಗಿ ಒಂದು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಎರಡು ದಿನದಿಂದ ತುಂಬಾ ಮಳೆ ಇದೆ. ಮಳೆಯಲ್ಲಿ ಶಾಪಿಂಗ್ ಮಾಡೋದು ಭಾರಿ ಕಷ್ಟ. ನೋಡುವ ಹೆಂಗಾಗುತ್ತೆ ಅಂತ. ಸ್ವಲ್ಪ ಮಳೆ ಬಿಟ್ಟರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮಳೆ ಜಾಸ್ತಿ ಹಿಡ್ಕೊಂಡಿರೋದ್ರಿಂದ ಬಟ್ಟೆ ಕೂಡ ಎಲ್ಲ ಒಳಗೇನೆ ಒಣಗಾಕ್ಕೊತಾ ಇದ್ದೀವಿ. ಈ ಟೈಮಲ್ಲಿ ಶಾಪಿಂಗ್ ಹೋಗೋದು ಸ್ವಲ್ಪ ಕಷ್ಟ, ಇನ್ನೇನು ಮಾಡೋಕ್ಕಾಗಲ್ಲ. ಶಾಪ್ ಬರ್ತಡೇ ಇರೋದ್ರಿಂದ ಡ್ರೆಸ್ ತರಕ್ಕೆ ಹೋಗಲೇಬೇಕು. ಅವರಪ್ಪ ಕೂಡ ಊರಿಂದ ಬರ್ತಿದ್ದಾರೆ ಇದಕ್ಕೋಸ್ಕರ ಅಂತಲೇ. ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿಗೆ ಬೆಳಗ್ಗೆ ಉಪ್ಪಿಟ್ಟೆ ಮಾಡಿದ್ದೀನಿ, ಬೇಗ ಆಗುತ್ತೆ ಅಂತಂದ್ಬಿಟ್ಟು ತಿಂಡಿ ತಿಂದ್ಕೊಂಡು ಇವಾಗ ಫ್ರೆಶ್ ಅಪ್ ಆಗಿ ಇವಳನ್ನು ಕೂಡ ರೆಡಿ ಮಾಡಿ ಹೋಗ್ತೀವಿ. ನೋಡಿ, ಮೊಬೈಲ್ ಆನ್ ಆಗ್ತು ಅಂದರೆ ಬಿಡೋದೇ ಇಲ್ಲ, ಮೊಬೈಲ್ ಬೇಕು ಈ ವಯಸ್ಸಿಗೆ ಮಕ್ಕಳಿಗೆಲ್ಲ. ನೋಡುವ ಹೆಂಗಾಗುತ್ತೆ ಅಂತ. ಸ್ವಲ್ಪ ಮಳೆ ಏನಾದರೂ ಬಿಟ್ಟರೆ ಬೇಗ ಬೇಗ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬರ್ತೀನಿ. ಈಗ ನಾನು ತಿಂಡಿ ತಿಂದು ಫ್ರೆಶ್ ಅಪ್ ಆಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈಗ ತಾನೇ ಸ್ನಾನ ಮುಗಿಸಿ ಈಗ ತಾನೇ ಬಂದೆ, ಇನ್ನು ರೆಡಿ ಆಗಬೇಕಿದೆ. ಈ ಹೊರಗಡೆ ಮಳೆ ಇರೋದ್ರಿಂದ ತಲೆ ಕೂದಲು ಕೂಡ ಬೇಗ ಡ್ರೈ ಆಗೋಲ್ಲ. ಇವಾಗ ಬೇಗ ಫ್ರೆಶ್ ಅಪ್ ರೆಡಿಯಾಗಿ ಹೊರಡಬೇಕು. ಆಲ್ರೆಡಿ ಲೇಟ್ ಆಗಿದೆ, ಬಟ್ ಮಳೆ ಅಂತೂ ನಿಲ್ ನಿಲ್ಲೇ ಇಲ್ಲ. ನನ್ನ ಮಗಳು ನೋಡು ರೆಡಿಯಾಗಿದ್ದಾಳೆ. ಶಾಪಿಂಗ್ ಅಂದರೆ ಅವಳಿಗೆ ತುಂಬಾ ಖುಷಿ. ರೆಡಿಯಾಗಿದ್ದೀವಲ್ಲ, ಎಲ್ಲೋ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು ಅವಳು ಫುಲ್ಲು ಹ್ಯಾಪಿಯಾಗಿದ್ದಾಳೆ. ಅದಕ್ಕೆ ತುಂಬ ಮಸ್ಕ ಹೊಡಿತಾ ಇದ್ದಾಳೆ. ಈಗ ಈ ಥರ ಈ ಟೈಮಲ್ಲಿ ಮಳೆಗಾಲದಲ್ಲಿ ತಲೆ ಕೂದಲು ಒಣಗಿಸ್ಕೋಬೇಕು ಅಂದರೆ ಈ ಥರ ಹೇರ್ ಡ್ರೈಯರ್ ಇದ್ದರೆ ತುಂಬಾ ಯೂಸ್ ಆಗುತ್ತೆ, ಬೇಗನೂ ಕೆಲಸ ಮುಗಿಯುತ್ತೆ. ಅದಕ್ಕೆ ನನ್ನ ಹತ್ರ ಹಳೇದೊಂದಿತ್ತು, ಅದನ್ನೇ ಇವಾಗ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಮಳೆ ನೋಡಿ ಹೊರಗಡೆ ಜೋರು ಇಲ್ಲ, ಕಡಿಮೆನೂ ಇಲ್ಲ, ಆ ಥರ ಇದೆ. ಈ ಟೈಮಲ್ಲಿ ಶಾಪಿಂಗ್ ಮಾಡೋದಂತೂ ಫುಲ್ ಬೇಜಾರು ಅನಿಸುತ್ತೆ, ಆದರೂ ಹೋಗಲೇಬೇಕು. ಒಂದು ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅನಿಸುತ್ತೆ, ಹೊರಡ್ತೀವಿ. ಫ್ರೆಂಡ್ಸ್, ಫೈನಲಾಗಿ ಶಾಪಿಂಗ್ ಮಾಡ್ತಾಯಿದ್ದೀವಿ. ಅಲ್ಲಿಗೆ ಅವರಪ್ಪ ಆಲ್ರೆಡಿ ಬಂದಿದ್ದರು, ನಾವು ಕೂಡ ಹೋಗಿ ಜಾಯ್ನ್ ಆದ್ವಿ. ಈ ಡ್ರೆಸ್ಸಾ ಆ ಡ್ರೆಸ್ಸಾ ಅಂತ ನೋಡ್ತಾ ಇದ್ದೀವಿ, ಯಾವ ಸೆಟ್ ಆಗುತ್ತೆ ಅಂತ. ಚಿಕ್ಕವಳಿಗೆ ಬೇಗ ಸೆಲೆಕ್ಷನ್ ಆಗೋಯಿತು, ಆದರೆ ಇವಳಿಗೆ ಬೇಗ ಆಗ್ತಾನೇ ಇರಲಿಲ್ಲ. ಫೈನಲಾಗಿ ಇದನ್ನು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ತಿದ್ದೀವಿ. ಸೈಜ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಅವರಪ್ಪ ಹಿಡ್ದು ಹಿಡ್ದು ನೋಡ್ತಾ ಇದ್ದಾರೆ. ಅವಳಂತೂ ಫುಲ್ ಸೈಲೆಂಟಾಗಿ ಒಂದು ಸೈಡ್ ಕೂತ್ಕೊಬಿಟ್ಟಿದ್ದಾಳೆ, ನೀವೇನಾದರೂ ಮಾಡ್ಕೊಳ್ಳಿ, ನನ್ನ ಪಾಡು ನಾನು ಕೂತ್ಕೋತೀನಿ ಅಂತ ಅಂದ್ಬಿಟ್ಟು. ಅವಳ್ದಂತೂ ಬೇಗ ಶಾಪಿಂಗ್ ಅಂತ ಮುಗ್ದೇ ಹೋಯ್ತು. ಅವಳಿಗೋಸ್ಕರ ಅಂತಲೇ ಹೋಗಿದ್ದು, ಆದರೆ ಅವಳಿಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ ನಾವು, ಇವಳಿಗೇನೆ ಹುಡ್ಕೋದೆ ಭಾರಿ ಲೇಟಾಗೋಯ್ತು. ಫೈನಲಾಗಿ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.
ನೆಕ್ಸ್ಟು ಅಲ್ಲಿ ಮುಗಿದ್ಮೇಲೆ ಅವಳಿಗೊಂದು ಸ್ವಲ್ಪ ಡೈಲಿ ಯೂಸ್ ಬಟ್ಟೆಗಳನ್ನ ತೊಗೋಬೇಕಿತ್ತು. ಅದಕ್ಕೇ ಇದೊಂದು ಶಾಪಿಗೆ ಬಂದ್ವಿ. ಈ ಶಾಪಲ್ಲಂತೂ ಫುಲ್ಲು ಚೆನ್ನಾಗಿರೋ ಬ್ರ್ಯಾಂಡೆಡ್ ಬಟ್ಟೆ ಎಲ್ಲ ಸಿಗುತ್ತೆ ತುಂಬ ಕಡಿಮೆ ರೇಟಿಗೆ. ಇವಳು ಅಲ್ಲಿದ್ದು ಗೊಂಬೆ ನೋಡಿ ತುಂಬ ದಿನದಿಂದ ಪಾಪುದು ಗೊಂಬೆ ಬೇಕು ಅಂತ ಅಳ್ತಿದ್ಲು, ಅದು ಸಿಕ್ಕೇ ಇರಲಿಲ್ಲ. ಆ ಗೊಂಬೆಗಳನ್ನ ನೋಡಿ ನಿಜ ಗೊಂಬೆಗಳು ಅಂತ ಅಂದ್ಕೊಂಡು ಗೊಂಬೆನ ಮನೆಗೆ ತಗೊಂಡೋಗೋಣ ಅಂತಂದ್ಬಿಟ್ಟು ಅದ್ರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊತಾ ಇದ್ಲು. ಅದನ್ನ ಎತ್ತಕ್ಕೆ ಆಗಲಿಲ್ಲ ಅವಳ ಕೈಲಿ. ಅದೇ ರೀತಿ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸಿ ಕೆಲವೊಂದು ಪ್ಲಾಸ್ಟಿಕ್ ಐಟಮ್ಗಳನ್ನ ಮನೆಗೆ ತೊಗೋಬೇಕಿತ್ತು. ಅದನ್ನು ಕೂಡ ಹಾಗೆ ಹೋಲ್ಸೇಲ್ ಅಂಗಡಿಗೆ ಹೋಗಿ ಏನೇನು ಬೇಕು ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಇವಳು ಡ್ರೆಸ್ನೆಲ್ಲ ವೇರ್ ಮಾಡಿ ಹೇಗಿದೆ ಅಂತಂದ್ಬಿಟ್ಟು ಹಾಕ್ಕೊಂಡೆಲ್ಲ ನೋಡ್ತಾ ಇದ್ಲು. ಅದಕ್ಕೆ ಇವಳ ರಿಯಾಕ್ಷನ್ ನೋಡಿ ಹೇಗಿದೆ ನೋಡಿ. ಇವಳು ಡ್ರೆಸ್ ಹಾಕಿ ನೋಡೋಣ ಹೇಗಾಗುತ್ತೆ ಅಂತಂದರೆ ಬಿಚ್ಚಂಗೆ ಇಲ್ಲ, ಇದೇ ಡ್ರೆಸ್ಸಲ್ಲಿ ಇರ್ತೀನಿ ಅಂತಂದ್ಬಿಟ್ಟು ಅದೇ ಡ್ರೆಸ್ ಹಾಕ್ಕೊಂಡಿದ್ಲು. ಅವಳಿಗೆ ಹಾಕಿದೀವಲ್ಲ ಅಂತ ಅವಳಿಗೆ ಕೋಪ. ಈ ಡ್ರೆಸ್ಸು ಅವಳಿಗೆ ತರೋದ್ರಿಂದ ಇವಳಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು. ಅವಳು ದೇನ್ಗೆ ಸ್ವಲ್ಪ ಸಿಂಪಲಾಗೆ ತಂದ್ವಿ, ತುಂಬ ಗ್ರ್ಯಾಂಡ್ ಅದೇ ಎಲ್ಲ ಚುಚ್ಚುತ್ತೆ, ವರ್ಕ್ದೆಲ್ಲ ಬೇಡ ಅಂತಂದ್ಬಿಟ್ಟು ಪ್ಲೇನಾಗಿರೋವಂಥದ್ದು ಇವಳಿಗೆ ತೊಗೊಂಡು ಬಂದ್ವಿ. ನೋಡಬೇಕು ಬರ್ತಡೇ ದಿನ ಹೇಗೆ ಕಾಣಿಸುತ್ತೆ ಹಾಕಿದ್ರೆ ಅಂತ. ಹಾಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ಟ್ಯಾಂಡ್ ಬೇಕಿತ್ತು ಬಿಂದಿಗೆ ಕೂರ್ಸೋದಕ್ಕೆ, ಅದನ್ನು ಕೂಡ ಹಾಗೇ ತೊಗೊಂಡು ಬಂದೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.